ಈ ಬಾರಿಯೂ ಕೂಡ ಒಂದು ದೊಡ್ಡ ಸ್ಟಾರ್ ದಂಡನ್ನೇ ಕರ್ಕೊಂಡ್ ಬರ್ತಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಇತ್ತು. ಸ್ಟಾರ್ಗಳಿಂದ ಏನು ಉಪಯೋಗ ಆಗ್ತಾ ಇಲ್ವೇನೋ ಪ್ರಚಾರದಿಂದ, ನನಗೆ ವ್ಯಕ್ತಿ ಮುಖ್ಯ, ವ್ಯಕ್ತಿ ಪರವಾಗಿ ಬರ್ತೀನಿ, ನಾನು ಪ್ರಚಾರ ಮಾಡ್ತೀನಿ ಅನ್ನೋ ಒಂದು ಮಾತನ್ನೇ ಯಾವಾಗ್ಲೂ ಕೂಡ ಅವ್ರು ಹೇಳುವಂಥದ್ದು. ಚಪ್ಪಾಳೆ ತಟ್ಟೋ ಕೈಗಳೆಲ್ಲ ಬಂದು ನಮ್ಗೆ ವೋಟ್ ಹಾಕಲ್ಲ ಅನ್ನೋ ಒಂದು ಮಾತನ್ನ ಅವರು ಹೇಳ್ತಾರೆ. ಸ್ಟಾರ್ ಪ್ರಚಾರಕರು ಏನಾದ್ರು ಬೇಕಾ, ಸೊ ಈ ತರ ಪ್ರಚಾರ ಮಾಡ್ಬೇಕಿತ್ತ, ಮಾಡಿದ್ರಲ್ಲ ಅನ್ನೋ ಒಂದು ಪ್ರಶ್ನೆ ಮಾಡಿದ್ರು. ಬಟ್ ಅದು ಸೆಕೆಂಡ್ರಿ. ನಮಸ್ತೆ, ಎಲ್ಲ ಹೇಗಿದ್ದೀರಾ? ಸೊ ಒಂದ್ ಕಡೆ ಎಲೆಕ್ಷನ್ ಕಾವು ಹೆಚ್ಚಾಗ್ತಾ ಇದೆ, ಇನ್ನೊಂದ್ ಕಡೆ I P L. ಈ ಸಲ ಕಪ್ ನಮ್ದಲ್ಲ, ಬೇಡ ಆ ಮ್ಯಾಟ್ರ್ ಎತ್ತಲ್ಲ ನಾನು. ಸೊ ಎಲೆಕ್ಷನ್ ಅಂತ ಬಂದಾಗ ಪ್ರತಿಯೊಂದು ಎಲೆಕ್ಷನ್ ಅಲ್ಲೂ ಕೂಡ ಒಂದು ಸ್ಟಾರ್ ಕ್ಯಾಂಪೇನ್ ಅನ್ನೋ ಒಂದು ಪಟ್ಟಿನ ರಿಲೀಸ್ ಮಾಡ್ತಾರೆ, ನಾವು ನೋಡ್ತಾನೆ ಇದೀವಿ. ಬಟ್ ಈ ಸರಿ ಲೋಕಸಭೆ ಎಲೆಕ್ಷನ್ ಅಲ್ಲಿ ಆ ತರ ಪಟ್ಟಿ ರಿಲೀಸೇ ಮಾಡಲಿಲ್ಲ. ಸೊ ಗೊತ್ತಿಲ್ಲ ಯಾಕೆ ಅಂತ. ಬಹುಶಃ ಈ ಹಿಂದೆ ಕಲ್ತಂತ ಒಂದು ಪಾಠ ಇರ್ಬೋದಾ ಪ್ರಶ್ನೆ, ನನಗಂತೂ ಗೊತ್ತಿಲ್ಲ. ಆ ಬಟ್ ಈ ಸಲ ನಾವು ನೋಡೋದಾದ್ರೆ ಸ್ಟಾರ್ ಪ್ರಚಾರಕರು ಅಂತ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ ಫಸ್ಟಿಂದನೂ. ಬಟ್ ಇತ್ತೀಚೆಗಂತೂ ಮಂಡ್ಯ ಲೋಕಸಭೆ ಎಲೆಕ್ಷನ್ ಅಲ್ಲಿ Congress ನ ಸ್ಟಾರ್ ಚಂದ್ರು ಪರವಾಗಿ DBoss ಅವರು ಕಣಕ್ಕೆ ಇಳಿದು ಪ್ರಚಾರವನ್ನ ಮಾಡಿದ್ರು. ಸೊ ಅವ್ರು ಯಾವತ್ತೂ ಕೂಡ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ಹೇಳುವಂತ ಮಾತು, ನಾನಂತೂ ಯಾವುದೇ ಪಕ್ಷದ ಪರವಾಗಿ ಬರೋದಿಲ್ಲ, ನಾನು ಬರುವಂಥದ್ದು ವ್ಯಕ್ತಿಯ ಪರವಾಗಿ. ನೀವೆಲ್ಲಾದ್ರೂ ನೋಡಿದೀರಾ ನಾನು ಪಕ್ಷದ ಶಾಲನ್ನ ಹೆಗಲ ಮೇಲೆ ಹಾಕೋತೀನ? ಹಾಕೊಳ್ಳೋದೇ ಇಲ್ಲ. ನನಗೆ ವ್ಯಕ್ತಿ ಮುಖ್ಯ, ವ್ಯಕ್ತಿ ಪರವಾಗಿ ಬರ್ತೀನಿ, ನಾನು ಪ್ರಚಾರ ಮಾಡ್ತೀನಿ ಅನ್ನೋ ಒಂದು ಮಾತನ್ನೇ ಯಾವಾಗ್ಲೂ ಕೂಡ ಅವ್ರು ಹೇಳುವಂಥದ್ದು. ಸೊ ಅದು ಬಿಟ್ರೆ ನಾನು ಇನ್ನೆಲ್ಲೂ ನೋಡ್ಲಿಲ್ಲ. ಬಟ್ ಇನ್ನೊಂದ್ ಕಡೆ ಶಿವಮೊಗ್ಗ, ಶಿವಮೊಗ್ಗ ಅಂತ ಬಂದಾಗ ಅಲ್ಲಿ ನಿಂತಿರುವಂಥದ್ದು ಗೀತಾ ಶಿವರಾಜ್ ಕುಮಾರ್. ಗೀತಾ ಶಿವರಾಜ್ ಕುಮಾರ್ ನಿಂತಿದ್ದಾರೆ ಅಂತ ಅಂದ್ರೆ ಪತಿ ಶಿವರಾಜ್ ಕುಮಾರ್ ಅವರು ಅಲ್ಲಿ ಪ್ರಚಾರವನ್ನ ಮಾಡ್ಲೇಬೇಕು. ಹಿಂದೆನೂ ಕೂಡ ಮಾಡಿದ್ರು, ಸೋತ್ರು, ಸೆಕೆಂಡರಿ, ಬಟ್ ಈಗ ಮಾಡ್ತಾ ಇದ್ದಾರೆ. ಸೊ ಅವರು ಕೂಡ ಒಂದು ಪ್ರಶ್ನೆ ಎದುರಾಗಿತ್ತು, ಗೀತಾ ಶಿವರಾಜ್ ಕುಮಾರ್ ಕಣಕ್ಕೆ ಇಳಿತಾ ಇದ್ದಾರೆ Congress ಇಂದ ಅಂತ ಬಂದಾಗ ಸೊ ಒಂದು ಪ್ರೆಸ್ ಮೀಟ್ ಕರೀತಾರೆ. ಆ ಟೈಮಲ್ಲೂ ಕೂಡ ಅವರಿಗೆ ಬಂದಂತಹ ಪ್ರಶ್ನೆಗಳು ಏನು ಅಂತಂದ್ರೆ, ಸ್ಟಾರ್ ಪ್ರಚಾರಕರು ಯಾರ್ಯಾರು ಬರ್ತಾರೆ ಸರ್ ಈ ಒಂದು ಚುನಾವಣೆಯಲ್ಲಿ ನಿಮ್ಮ ಪರವಾಗಿ ಅಂತ. ಬಟ್ ಅವಾಗ ಅವರು ಒಂದು ಮಾತು ಹೇಳ್ತಾರೆ, ನಾವ್ ಯಾರನ್ನೂ ಸ್ಟಾರ್ ಪ್ರಚಾರಕರು ಅಂತ ಕರೆಯಕ್ ಹೋಗೋದಿಲ್ಲ, ಯಾಕಂದ್ರೆ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಸೊ ಮೊದಲೇ ಬಿಸಿಲು ಕೂಡ ಇದೆ, ಸೊ ಹಾಗಾಗಿ ನಾವು ಹಿಂಸೆ ಕೊಡಕ್ಕಾಗಲ್ಲ, ನಾವು ಕರಿಯಕ್ಕಾಗಲ್ಲ ಅನ್ನೋ ಒಂದು ಮಾತನ್ನ ಕೂಡ ಶಿವಣ್ಣ ಅವ್ರು ಹೇಳ್ತಾರೆ. ಸೊ ಹಂಗಾಗಿ ಅಲ್ಲೂ ಕೂಡ ಯಾರು ಸ್ಟಾರ್ ಪ್ರಚಾರಕರು ಇಲ್ಲ, ಇನ್ನ ಬೇರೆ ಭಾಗದಲ್ಲೂ ಕೂಡ ಸ್ಟಾರ್ ಪ್ರಚಾರಕರು ಇಲ್ಲ. ಯಾಕೆ ಅನ್ನೋ ಒಂದು ಪ್ರಶ್ನೆ ಮೂಡ್ತಾ ಇದೆ. ಫಾರ್ ಎಕ್ಸಾಂಪಲ್, ನಾವು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರನ ಎಕ್ಸಾಂಪಲ್ ಆಗಿ ತಗೊಂಡ್ರೆ, ಸೊ ಅಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು BJP ಯಿಂದ ನಿಂತ್ಕೊಳ್ತಾರೆ. ಅಲ್ಲಿ ಬರ್ದೇ ಇರುವಂತ ಸ್ಟಾರ್ಗಳೇ ಇಲ್ಲ ಅಂತಾನೆ ಹೇಳ್ಬೋದು. ಕನ್ನಡ ಚಿತ್ರರಂಗದಲ್ಲಿ ಆಲ್ಮೋಸ್ಟ್ ಎಲ್ಲಾ ಸ್ಟಾರ್ಗಳು ಹೋಗಿದ್ರು. ಇನ್ನ ಪಕ್ಕದ ಊರಿನ ಅಂದ್ರೆ ಆಂಧ್ರ, ಹೈದರಾಬಾದ್ ತೆಲುಗು ಚಿತ್ರರಂಗದಿಂದ ಕೂಡ ಒಂದಷ್ಟು ಸ್ಟಾರ್ಗಳನ್ನ ಕರೆಸಿ ಪ್ರಚಾರವನ್ನ ಮಾಡ್ತಾ ಇದ್ರು. ಕೆಲವರಂತೂ ಡೈಲಿ ಹೋಗಿ ಪ್ರಚಾರ ಮಾಡ್ತಾ ಇದ್ರು, ಅಷ್ಟರ ಮಟ್ಟಿಗೆ ಸ್ಟಾರ್ಗಳು ಅಲ್ಲಿ ಹೋಗ್ತಾ ಇದ್ರು. ಅಂಡ್ ಫೈನಲಿ ಸುದೀಪ್ ಅವರು ಕೂಡ ಹೋಗಿ ಅಲ್ಲಿ ಪ್ರಚಾರವನ್ನ ಮಾಡ್ತಾರೆ. ಯಾರು ಕೂಡ ಅನ್ಕೊಂಡಿರ್ಲಿಲ್ಲ ಡಾಕ್ಟರ್ ಕೆ ಸುಧಾಕರ್ ಅವರು ಸೋಲ್ತಾರೆ ಅಂತ, ಬಟ್ ಸೋತ್ರು. ಅಲ್ಲಿ ಗೆದ್ದಿದ್ದು ಪ್ರದೀಪ್ ಈಶ್ವರ್ ಅವರು. ಸೊ ಅಲ್ಲಿಗೆ ಸ್ಟಾರ್ ಪ್ರಚಾರಕರು ಆಗಿದ್ದೇನು? ಸ್ಟಾರ್ ಪ್ರಚಾರಕರಿಂದ ಲಾಭ ಆಯ್ತಾ ಅಂತ ಕೇಳಿದ್ರೆ ಇಲ್ಲ, ಸೋತ್ರು. ಸೊ ಈ ಹಾಗಾಗಿ ಈ ಬಾರಿಯೂ ಕೂಡ ಒಂದು ದೊಡ್ಡ ಸ್ಟಾರ್ ದಂಡನ್ನೇ ಕರ್ಕೊಂಡ್ ಬರ್ತಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಇತ್ತು. ಬಟ್ ಅಲ್ಲಿನ ಜನಗಳು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ನಾವು ಗೊತ್ತಿಲ್ಲ ಸ್ಟಾರ್ಗಳು ಬರ್ಬೋದು ಏನು ಇಲ್ಲ ಅಂತ. ಬಟ್ ಈ ಸರಿ ಚಿಕ್ಕಬಳ್ಳಾಪುರದಲ್ಲಿ ಯಾರೇ ಕೂಡ ಸ್ಟಾರ್ ಕಾಣಿಸ್ಕೊಳ್ತಾ ಇಲ್ಲ. ಬದಲಾಗಿ ಕಾಣಿಸ್ಕೊಂಡಿದ್ದಂತ ಸ್ಟಾರ್ ಯಾರು ಅಂತಂದ್ರೆ ಇತ್ತೀಚೆಗೆ ಚಿಕ್ಕಬಳ್ಳಾಪುರದಲ್ಲಿ ಬಹಿರಂಗ ಸಮಾರಂಭ ಮಾಡ್ತಾರೆ ಪ್ರಧಾನಿ Narendra Modi. ಸೊ ಪ್ರಧಾನಿ Narendra Modi ಅವರೇ ಇಲ್ಲಿ ದೊಡ್ಡ ಸ್ಟಾರ್ ಆಗಿ ಕಾಣಿಸ್ಕೊಳ್ತಾ ಇರುವಂತದ್ದು. ಪ್ರಧಾನಿ ಮೋದಿಯವರ ಅಲೆಯಿಂದ ಈಗಾಗಲೇ ಈ ಹಿಂದೆ ಎರಡು ಬಾರಿ ಗೆದ್ದಿದ್ದಾಯ್ತು. ಈ ಸರಿ ಕೂಡ ಅವರ ಒಂದು ಅಲೆ ಇದೆಯಾ? ಕೆಲವೊಂದ್ ಕಡೆ ಅಲೆ ಇದೆ, ಕೆಲವೊಂದ್ ಕಡೆ Congress ನಾಯಕರು ಹೇಳ್ತಾ ಇದಾರೆ ಯಾವುದೇ ಕೂಡ ಅಲೆನೂ ಇಲ್ಲ, ಏನೂ ಇಲ್ಲ, ಎಂಥದ್ದು ಇಲ್ಲ ಅಂತ. ಬಟ್ ಗೊತ್ತಿಲ್ಲ, ಜನಗಳಂತೂ ಆ ಸಿಕ್ಕಾಪಟ್ಟೆ ಬರ್ತಾ ಇದಾರೆ, ಪ್ರಧಾನಿಯವರಿಗೆ ಜೈ ಅಂತಿದ್ದಾರೆ. ಸೊ ಅಲ್ಲಿಗೆ ಸ್ಟಾರ್ ಆಗಿ ಕಾಣಿಸ್ಕೊಳ್ತಾ ಇರುವಂತದ್ದು ಯಾರು ಅಂತಂದ್ರೆ ಪ್ರಧಾನಿ Narendra Modi ಅವರೇ. ಸೊ ಇನ್ನು ಮಂಡ್ಯ ಭಾಗದಲ್ಲಿ ನಾವು ನೋಡೋದಾದ್ರೆ ಕಳೆದ ಲೋಕಸಭೆ ಎಲೆಕ್ಷನ್ ಅಲ್ಲಿ ಟೂ ತೌಸಂಡ್ ನೈನ್ಟೀನ್ ಸೊ ಅವಾಗ ಸ್ಟಾರ್ ಪ್ರಚಾರಕರು ಅಂತ ಇದ್ದಿದ್ದು rocking star Yash, challenging star Darshan. So ಇಬ್ರು ಕೂಡ ಜೋಡೆತ್ತಾಗಿ ನಿಂತ್ಕೊಂಡು ಈಗ ಅಲ್ಲಿ ಸುಮಲತಾ ಅವ್ರನ್ನ ಆ ಒಂದು ಸಂದರ್ಭದಲ್ಲಿ ಗೆಲ್ಲಿಸ್ತಾರೆ. ಬಟ್ ಈ ಬಾರಿ ಮಂಡ್ಯದ ಒಂದು ಚುನಾವಣೆ ಏನಿದೆಯಲ್ಲ ಸಂಪೂರ್ಣವಾಗಿ ಬದಲಾಗಿದೆ. ಇಲ್ಲಿ ಸುಮಲತಾ ಅವರು ಈ ಬಾರಿ ಕಣಕ್ಕಿಳಿದಿಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರ ಪರವಾಗಿ ಸುಮಲತಾ ಅವ್ರು ಏನಾದ್ರು ಹೋಗ್ತಾರಾ, ಸುಮಲತಾ ಅವ್ರು ಪ್ರಚಾರ ಮಾಡ್ತಾರಾ ಅನ್ನೋ ನಿರೀಕ್ಷೆ ಇತ್ತು. ಬಟ್ ಅದಂತೂ ಪ್ರಶ್ನೆಯಾಗಿ ಉಳಿದಿದೆ. ಸುಮಲತಾ ಅವರು ಆಚೆ ಬಂದಿಲ್ಲ, ಪ್ರಚಾರ ಕೂಡ ಮಾಡ್ತಾ ಇಲ್ಲ. ಬದಲಾಗಿ ದರ್ಶನ್ ಅವ್ರನ್ನ ಕಳಿಸ್ತಾರ ಪ್ರಚಾರಕ್ಕೆ ಅನ್ನೋ ಒಂದು ಪ್ರಶ್ನೆ ಕೂಡ ಇತ್ತು. ಬಟ್ ದರ್ಶನ್ ಬಂದಿದ್ದು Congress ಪರವಾಗಿ, ಅಂದ್ರೆ ಎಚ್ ಡಿ ಕೆ ಆಪೋಸಿಟ್ ಆಗಿ ಇಲ್ಲಿ ಬಂದಿದ್ದು. ಅದಾದ್ಮೇಲೆ ಒಂದಷ್ಟು ಪ್ರಶ್ನೆಗಳು ಬಂತು, ದರ್ಶನ್ ಅವ್ರು ಹಂಗೆ ಹಿಂಗೆ, ಸೊ ಈ ತರ ಪ್ರಚಾರ ಮಾಡ್ಬೇಕಿತ್ತ, ಮಾಡಿದ್ರಲ್ಲ ಅನ್ನೋ ಒಂದು ಪ್ರಶ್ನೆ ಮಾಡಿದ್ರು. ಬಟ್ ಅದು ಸೆಕೆಂಡ್ರಿ, ನಿಮಗೂ ಕೂಡ ಗೊತ್ತು ಏನೇನೆಲ್ಲ ನಡೀತು ಅಂತ. ಅವರಂತೂ ಯಾವುದಕ್ಕೂ ತಲೆ ಕೆಡ್ಸ್ಕೊಳಲ್ಲ, ವ್ಯಕ್ತಿ ಪರವಾಗಿ ನಾನು ಪ್ರಚಾರ ಮಾಡ್ತಿದ್ದೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಬಟ್ ನಾಳೆ ದಿನ ಬಹುಶಃ ಅವ್ರ ಪರವಾಗೂ ಬಂದು ಪ್ರಚಾರ ಮಾಡ್ತಾರಾ ಗೊತ್ತಿಲ್ಲ, ಅದಂತೂ ದೊಡ್ಡ ಪ್ರಶ್ನೆಯಾಗೇ ಕಾಡುತ್ತೆ. ಯಾಕಂತಂದ್ರೆ ಸುಮಲತಾ ಅವ್ರು ಹೇಳ್ಬೇಕಾಗತ್ತೆ ಹೋಗಿ ಪ್ರಚಾರ ಮಾಡಿ ಅಂತ ಅಂದ್ರೆ ಬಂದ್ ಮಾಡ್ಬೋದನ್ನೋ ಗೊತ್ತಿಲ್ಲ. ಬಟ್ ಇರುವಂತದ್ದು ಕೆಲವೇ ದಿನಗಳು ಮಾತ್ರ ಎಲೆಕ್ಷನ್ಗೆ. ಸೊ ಹಾಗಾಗಿ ಇಲ್ಲಿ ಸ್ಟಾರ್ ಪ್ರಚಾರಕರು ಅಂತ ಈಗ ಮೋದಿನೇ ದೊಡ್ಡ ಲೆವೆಲ್ ಅಲ್ಲಿ ಗುರುತಿಸ್ಕೊಳ್ತಾ ಇರೋದ್ರಿಂದ ಈಗ ಬೇರೆ ಚಲನಚಿತ್ರ ನಟರನ್ನ ಕರೆದು ಸ್ಟಾರ್ ನಾವು ಪ್ರಚಾರವನ್ನ ಮಾಡಿಸ್ಕೊಳ್ಬೇಕಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಅಭ್ಯರ್ಥಿಗಳಿಗೂ ಕೂಡ ಬಂದಿರಬಹುದು. ಸೊ ಹಾಗಾಗಿ ಈ ಬಾರಿ ಅಂತೂ ಎಲ್ಲೂ ಕೂಡ ಸ್ಟಾರ್ಗಳು ಕಾಣಿಸ್ಕೊಳ್ತಾ ಇಲ್ಲ, ಸ್ಟಾರ್ಗಳ ಪ್ರಚಾರ ಅಂತೂ ಸದ್ಯಕ್ಕೆ ಎಲ್ಲೂ ನಡೀತಾ ಇಲ್ಲ. ಈಗ ನಾನು ಹೇಳ್ದಂಗೆ ಮಂಡ್ಯ ಮಾತ್ರ ಈಗ ಸದ್ದು ಮಾಡಿರುವಂತದ್ದು ಇಂಡಿಯಾ ಲೆವೆಲ್ ಅಲ್ಲಿ, ಅದು ಬಿಟ್ರೆ ಶಿವರಾಜ್ ಕುಮಾರ್ ಅವರು ಮಾತ್ರ ಪ್ರಚಾರವನ್ನ ಮಾಡ್ತಿದ್ದಾರೆ. ಬಟ್ ಇನ್ನ ಮುಂದಿನ ದಿನಗಳಲ್ಲಿ ಇರುವಂತ ಕೆಲವೇ ಕೆಲವು ದಿನಗಳಲ್ಲಿ ಯಾರಾದ್ರೂ ಸ್ಟಾರ್ ಕಾಣಿಸ್ಕೊಳ್ತಾರ ಗೊತ್ತಿಲ್ಲ, ಪ್ರಶ್ನೆ ಆಗಿ ಮೂಡ್ತಾ ಇದೆ. ಹಾಗಾಗಿ ಸ್ಟಾರ್ಗಳಿಂದ ನಾವು ಗೆಲ್ತೀವಿ ಅನ್ಕೊಂಡಿರೋರು ಸೋತಿರೋದ್ರಿಂದ ಸ್ಟಾರ್ಗಳಿಂದ ಏನು ಉಪಯೋಗ ಆಗ್ತಾ ಇಲ್ವೇನೋ ಪ್ರಚಾರದಿಂದ ಅಂತ ಕೂಡ ಅನ್ಕೊಂಡು ಕೆಲವರು ಹಿಂದೆ ಸರ್ದಿ ಸೊ ತಮ್ಮ ಒಂದು ಪಕ್ಷದ ನಾಯಕರನ್ನೇ ಕರೆದು ಇಲ್ಲಿ ಪ್ರಚಾರವನ್ನ ಸದ್ಯಕ್ಕೆ ಮಾಡಿಸ್ತಾ ಇರುವಂತದ್ದು. ಅಂಡ್ ನಾನು ಒಂದು ಗಮನಿಸಿದ್ ಏನು ಅಂತ ಅಂದ್ರೆ ಇಲ್ಲಿ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ದ್ವಾರಕೀಶ್ ಅವರು ಮಾತನಾಡಿದಂತ ಒಂದು ತುಣುಕು ಇತ್ತೀಚಿನ ದಿನಗಳಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ.
ಚಪ್ಪಾಳೆ ತಟ್ಟೋ ಕೈಗಳೆಲ್ಲ ಬಂದು ನಮ್ಗೆ ವೋಟ್ ಹಾಕಲ್ಲ ಅನ್ನೋದು ಮಾತನ್ನ ಅವರು ಹೇಳ್ತಾರೆ. ಬಹುಶಃ ಅದು ಸಿಕ್ಕಾಪಟ್ಟೆ ನಿಜ ಆಗ್ತಾ ಇದೆ ಕೆಲವೊಬ್ಬರ ಒಂದು ಜೀವನದಲ್ಲಿ, ಕೆಲವೊಂದು ಪಕ್ಷದಲ್ಲಿ. ಸೊ ಹಾಗಾಗಿ ಬಹುಶಃ ಅದೇ ತರ ಆಗ್ಬೋದೇನೋ. ಹಾಗಾಗಿ ಅದನ್ನೆಲ್ಲ ಅರ್ಥಂತ ಅಭ್ಯರ್ಥಿಗಳು, ಪಕ್ಷದವರು, ಪಕ್ಷದ ನಾಯಕರು ಸ್ಟಾರ್ ಪ್ರಚಾರಗಳನ್ನ ಸ್ಟಾರ್ ಅಂತ ಯಾರನ್ನು ಕರೆಸದೆ ಈಗ ಅವರವರೇ ಬಂದು ಪ್ರಚಾರವನ್ನ ಮಾಡ್ತಾ ಇದಾರೆ. ಮೈನ್ಲಿ ಮೋದಿ ಅವರು ಈಗ ಲೀಡ್ ಮಾಡ್ತಾ ಇರುವಂತದ್ದು BJP ಪಾರ್ಟಿಯನ್ನ. ಬಹುಶಃ ಅವರೇ ದೊಡ್ಡ ಸ್ಟಾರ್ ಆಗಿ BJP ಸದ್ಯಕ್ಕೆ ಗುರುತಿಸ್ಕೊಳ್ತಾ ಇರುವಂತದ್ದು. ಬಟ್ ಸ್ಟಾರ್ ಪ್ರಚಾರಕರು ಏನಾದ್ರೂ ಬೇಕಾ ಬೇಕು ಅಂತಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಅದರಿಂದ ಎಷ್ಟು ಜ ಎಷ್ಟರ ಮಟ್ಟಿಗೆ ಆ ಅಭ್ಯರ್ಥಿಗೆ ಲಾಭ ಆಗುತ್ತೆ, ಆ ಪಕ್ಷಕ್ಕೆ ಲಾಭ ಆಗುತ್ತೆ, ನಿಮಗೆ ಏನ್ ಅನ್ಸ್ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಬಟ್ ಇನ್ನೇನು ಎಲೆಕ್ಷನ್ ತುಂಬಾನೇ ಹತ್ರ ಬಂತು, ವೋಟ್ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ಯಾಕೆ ಅಂತಂದ್ರೆ ಮತದಾನ ಅನ್ನೋದು ನಮ್ಮ ಹಕ್ಕು, ಪ್ರತಿಯೊಬ್ರು ಕೂಡ ತಮ್ಮ ಹಕ್ಕನ್ನ ಚಲಾಯಿಸಿ ಅಂತ ಹೇಳ್ತಾ, ಸೊ ನಿಮ್ಮ ಒಪಿನಿಯನ್ ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು, ಕಮೆಂಟ್ ಬಾಕ್ಸ್ ನಿಮ್ದು. ಅಂಡ್ ಈ ವಿಡಿಯೋ ನೋಡೋದಕ್ಕೆ thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ ಈ ಒಂದು ಚಾನಲ್.